ಆ ಆ.
ದೇವತೆಗಳು ಬೇಡಿದರು ನಿನ್ನ ಮೋದವಾದೆವು ಧರ್ಮದಿಂದ ಅಮ್ಮುದೇವಿ.
ಅಮ್ಮುದೇವಿ, ಅಮ್ಮುದೇವಿ, ಅಮ್ಮುದೇವಿ,
ಅರಿತುಕೊಳ್ಳೆಮ್ಮನ್ನು ಧರ್ಮ ದೇವತೆಗಳೆಂದು ಇರಲಿಲ್ಲಿ ಬಯಸಿಗೆವು ನಾವು. ತೊರೆಯುತ್ತೀ ಬೀಡನ್ನು ಬೇರೆ ಕಟ್ಟಿಕೊಂದಿನಗೆ ಇರಿಸಿಲ್ಲಿ ಉಯ್ಯಾಲೆಯನ್ನು ಅಮ್ಮುದೇವಿ.
ಅಮ್ಮುದೇವಿ, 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 ನಾವು ಯಾರೆಂಬುದನ್ನು ಸರಿಯಾಗಿ ಅರಿತುಕೋ. ಕೈಲಾಸದಿಂದ ಧರೆಗಿಳಿದಿರುವ ಧರ್ಮದೇವತೆಗಳೇ ನಾವಾಗಿದ್ದೇವೆ. ಇಲ್ಲ ಸತ್ಯ ಧರ್ಮಗಳಿಗೆ ಬಲವೆಚ್ಚಿದಂತಹ ನಾವು ಇಲ್ಲಿಯೇ ನೆಲೆಯಾಗುವುದಕ್ಕೆ ಬಲ ಮಾಡಿದ್ದೇವೆ. ನಮಗೆ ಇರುವುದಕ್ಕೆ ಈ ಬೀಡನ್ನು ಬಿಟ್ಟುಕೊಡು. ಇಲ್ಲ ವಾಸಕ್ಕಾಗಿ ಬೇರೆ ಬೀಡನ್ನು ಕಟ್ಟಿಸಿಕೋ. ನಮಗಾಗಿ ನಾಲ್ಕು ಉಯ್ಯಾಲೆಗಳನ್ನಿರಿಸು, ನಾಲ್ಕು ಉಯ್ಯಾಲೆಗಳನ್ನಿರಿಸು, ನಾಲ್ಕು ಉಯ್ಯಾಲೆಗಳನ್ನಿರಿಸು.
ನೆರವೇರಿಸಲು ವಿಧಿಗಳನ್ನು ನಿನ್ನ ಕುಲಪುತ್ರ ವರನನ್ನು ನೀಡೆಮ್ಮ ವಶಕ್ಕೆ. ಹೊರ ನಿಲ್ಲುವರು ಪುಷ್ಪವತಿಯರೆನ್ನಿಸಿ ನಾರಿಯರು ಯೋಗ್ಯರಾಗಿಲ್ಲ ವಿಧಕ್ಕೆ ಅಮ್ಮುದೇವಿ.
ಅಮ್ಮುದೇವಿ, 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 ನಾವು ನೆಲೆಯಾದ ಈ ಕ್ಷೇತ್ರದಲ್ಲಿ ವಿಧಿಗಳನ್ನು ನೆರವೇರಿಸುವುದಕ್ಕೆ ಓರ್ವ ಧರ್ಮಾಧಿಕಾರಿಯ ಅಗತ್ಯವಿದೆ. ಅದಕ್ಕಾಗಿ ನಿನ್ನ ಮಗನಾದ ಕುಮಾರಯ್ಯನನ್ನು ನಮ್ಮ ವಶಕ್ಕೆ ಒಪ್ಪಿಸು. ಆತನಿಗೆ ಪಟ್ಟಾಭಿಷೇಕವಾಗಬೇಕು. ಆ ಬಳಿಕ ಅವನನ್ನು ಹೆಗ್ಗಡೆ ಎಂದು ಕರೆಯಬೇಕು, ಹೆಗ್ಗಡೆ ಎಂದು ಕರೆಯಬೇಕು. ಮುಂದೆ ನಿಮ್ಮ ವಂಶದಲ್ಲಿ ಗಂಡು ಸಂತಾನ ಇಲ್ಲವೆಂದಾದರೆ ಹೆಣ್ಣಾದವಳಿಗೆ ಇಲ್ಲಿಯ ಅಧಿಕಾರ ದೊರಕುವುದಿಲ್ಲ. ಅವಳಲ್ಲಿ ಬಹಿಷ್ಕಾರ ದೋಷವಿದೆ. ಇದನ್ನು.
ಸರಿಯಾಗಿ ತಿಳಿದುಕೋ, ತಿಳಿದುಕೋ, ತಿಳಿದುಕೋ.
ಕಾಲ ಕಾಲಕ್ಕೆ ನಡಾವಳಿ ಪರ್ವಗಳನ್ನು ಸಲ್ಲೀಲೆಯಲ್ಲಿ ನಡೆಸಿ ಬರಬೇಕು. ಆಲಯಗಳನ್ನು ನಾಲ್ಕು ಕಟ್ಟಿಸು ಯಮಗಿರುವ ಸತ್ಶೀಲ ಸತ್ಕುಲ ಪಾತ್ರಿಗಳನ್ನು ಅಮ್ಮುದೇವಿ.
ಅಮ್ಮುದೇವಿ, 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 ನಾವು ನೆಲೆಯಾದ ಈ ಕ್ಷೇತ್ರದಲ್ಲಿ ಕಾಲಕಾಲಕ್ಕೆ ಸರಿಯಾಗಿ ನೇಮ ನಡಾವಳಿ ಪರ್ವಗಳನ್ನು ನಡೆಸಿಕೊಂಡು ಬರಬೇಕು. ಅವುಗಳನ್ನು ನಡೆಸುವುದಕ್ಕಾಗಿ ಸತ್ಕುಲವಂತರಾದ, ಸತ್ಶೀಲವಂತರಾದ, ಸದ್ಗುಣವಂತರಾದ ನಾಲ್ವರು ನಾಲ್ವಡಿತ್ತಾಯರನ್ನು, ಇಬ್ಬರು ಪಾತ್ರಿಗಳನ್ನು ನೇಮಿಸು. ನಾವಿರುವುದಕ್ಕಾಗಿ ನಾಲ್ಕು ಗುಡಿಗಳನ್ನು ಕಟ್ಟಿಸಿಕೊಡು. ಶ್ರದ್ಧಾಭಕ್ತಿಯಿಂದ ನಮ್ಮನ್ನು ನಂಬಿಕೊಂಡು ಬಂದಲ್ಲಿ ಈ ಕ್ಷೇತ್ರದ ಮಹಿಮೆಯನ್ನು ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ, ಹೆಚ್ಚಿಸಿಕೊಡುತ್ತೇವೆ.
ದಾನ ಧರ್ಮಗಳು ಯಾವಾಗಲೂ ನಡೆಸು, ನಿನ್ನ ಮನದ ಯುಕ್ತ ವಚನಗಳ ಮಾನಿಸುತ್ತ ಪಾಲಿಪೆವು ನಮ್ಮ ಮೀರೆ. ದುಮ್ಮಾನ ಕಷ್ಟಗಳನ್ನು ಪಡೆವೆ ಅಮ್ಮುದೇವಿ.
ಅಮ್ಮುದೇವಿ, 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 ನಾವು ನೆಲೆಗೊಂಡಂತ ಈ ಕ್ಷೇತ್ರದಲ್ಲಿ ದಾನ ಧರ್ಮಗಳು ನಿರಂತರವಾಗಿ ಸಾಗುತ್ತಾ ಬರಬೇಕು. ಅವುಗಳ ವಿಧಿವಿಧಾನಗಳನ್ನು ನಾವೇ ಹೇಳುತ್ತೇವೆ. ಅನ್ನದಾನ, ವಸ್ತ್ರದಾನ, ವಿದ್ಯಾದಾನ, ಔಷಧಿ ದಾನ, ಅಭಯದಾನ ಇವುಗಳನ್ನು ಕ್ರಮವಾಗಿ ನಡೆಸಿಕೊಂಡು ಬಂದಲ್ಲಿ ಹೆಗ್ಗಡೆಯ ಬಾಯಿಂದ ಬರುವಂತಹ ಉಚಿತ ವಚನಗಳನ್ನು ಧರ್ಮ ದೇವತೆಗಳ ಮಾತು ಎಂಬುದಾಗಿ ಹೇಳಿಸಿಕೊಡುತ್ತೇವೆ, ಹೇಳಿಸಿಕೊಡುತ್ತೇವೆ. ನಮ್ಮ ಮಾತನ್ನು ಮೀರಿ ನಡೆದಲ್ಲಿ ಬಲು ತೆರನಾದಂತಹ ಕಷ್ಟಕ್ಕೊಳಗಾಗುವಿರಿ, ಕಷ್ಟಕ್ಕೊಳಗಾಗುವಿರಿ. ವೃದ್ಧ ದಂಪತಿಗಳಾಗಿಯೂ ಬ್ರಾಹ್ಮಣ ಸ್ತ್ರೀಯಾಗಿಯೂ ಯವನನಾಗಿಯೂ ನಾವೇ ನಿಮ್ಮನ್ನು ಪರೀಕ್ಷಿಸುವುದಕ್ಕಾಗಿ ಬಂದ ಧರ್ಮದೇವತೆಗಳು. ಅವರನ್ನು ಹುಡುಕಿಸುವತ್ತ ಯತ್ನ ಮಾಡದಿರು, ಅವರೇ ನಾವಾಗಿದ್ದೇವೆ. ನಾವು ಬಂದ ಗುರುತಿಗಾಗಿ ನಮ್ಮ ಕೈಯ ಆಯುಧಗಳನ್ನಿಲ್ಲಿರಿಸಿ ಹೋಗುತ್ತೇವೆ.
ನಂಬಿಕಾ, ನಂಬಿಕಾ.
ನಂಬಿಕ, ನಂಬಿಕ.
ಅಮ್ಮುದೇವಿ.
ಎಂದ ಅಂಧಚರಿಯ ಬಂದಿಪುರಲೇ ಎಂದ ಮಾತನ್ನು ನುಡಿಸಿ ಬೀಡು ಬಿಟ್ಟನು. ಬಳಿಕ ಒಂದೊಂದೇ ಕೃತ್ಯ ಎಸಗಿದನು.
ಸ್ವಾಮಿ, ಕನಸಿನಲ್ಲಿ ಧರ್ಮದೇವತೆಗಳನ್ನು ಕಂಡೆ ನಾನು.
ಅಮ್ಮು, ನಾನು ನೋಡಿದೆ. ಅವರ ಆದೇಶವನ್ನು ಈಡೇರಿಸಬೇಕಾದಂತಹ ಕರ್ತವ್ಯ ಪ್ರಜ್ಞೆ ಜಾಗೃತವಾಗುತ್ತಾ ಇದೆ. ಆ ನಿಟ್ಟಿನಲ್ಲಿ ಪ್ರವೃತ್ತನಾಗೋಣ. ಬೇರೆ ಪೀಠ ನಿರ್ಮಿಸಿಕೊಂಡದ್ದಾಗಿದೆ.
ಸರಿ.
ನಿನಗೆ ಹೆಗ್ಗಡೆ ಪಟ್ಟವನ್ನು ಕಟ್ಟಿದ್ದೇನೆ. ದಾನ ಧರ್ಮ ಪರೋಪಕಾರಾದಿ ಸದ್ಗುಣಗಳಿಂದ ಪರಿಶೋಭಿಸುತ್ತಾ ಕುಲದ ಕೀರ್ತಿ ವರ್ಧನೆಗೆ ಕಾರಣನಾಗು ಮಗನೇ.
ಆದೀತು.
ಭವರೋಗ ವೈದ್ಯನಾದಂತಹ ಚಂದ್ರನಾಥ ಸ್ವಾಮಿ ಧರ್ಮದೇವತೆಗಳ ಪೂರ್ಣಾನುಗ್ರಹಕ್ಕೆ ಪಾತ್ರನಾಗು.
ಸರಿ.
ಪುಣ್ಯಭೂಮಿಯಾದಂತಹ ನಮ್ಮ ಕುಟುಂಬ ಧರ್ಮಭೂಮಿಯಾಗಲಿ ಕುಮಾರ, ಧರ್ಮಭೂಮಿಯಾಗಲಿ.
ಸುಂದರ ರಜತಾದ್ರಿಯಲ್ಲಿ ದೇವ ಇಂದು ಶೇಖರ ಮನದಲ್ಲಿ ಎಂದನು ಭುವಿಯಲ್ಲಿ ಕುಂದಿದ ಧರ್ಮವ ಮುತ್ತು ಕಾಣಿಸಿ ಭಕ್ತ ವೃಂದವ.
ಕರ್ತವ್ಯವೇ ದೇವರು ಅನ್ನುವ ನೆಲೆಯಲ್ಲಿ ಭೂಲೋಕದ ಕಡೆಗೆ ಹೋದವರು ಗಡಮಣಿ ಹಾಗೂ ಧರ್ಮದೇವತೆಗಳು. ಮನುಷ್ಯರನ್ನು ಪರೀಕ್ಷೆ ಮಾಡುತ್ತಾ ಮಾಡುತ್ತಾ ಕುರುಬಪುರವನ್ನು ಸೇರಿ ಹೆಗ್ಗಡೆ ದಂಪತಿಗಳನ್ನು ಪರೀಕ್ಷೆ ಮಾಡಿದರು. ಸತ್ಯ ಧರ್ಮದ ನಾಡಾಗಿರುವುದಕ್ಕೆ ಹೆಗ್ಗಡೆ ದಂಪತಿಗಳೇ ಕಾರಣವೆಂಬುದನ್ನು ಅರ್ಥೈಸಿಕೊಂಡು ಅಲ್ಲಿಯೇ ನೆಲೆಯಾದರಲ್ಲ. ಜೊತೆಯಾಗಿ ಒಟ್ಟಾಗಿ ಒಕ್ಕೊರಲಿನಿಂದ ಕೂಗುತ್ತಾ ಇದ್ದಾರೆ, ಶಿವದೇವಾಲಯ ಆಗಬೇಕು. ಸರಿಯಪ್ಪ, ಕುಂದಿ ಹೋದ ಧರ್ಮ ಬೆಳಗಬೇಕು ಎಂದಾದರೆ ಶಿವದೇವಾಲಯವೂ ಅಗತ್ಯ. ಆದರೆ ಅದಕ್ಕಿಂತ ಮೊದಲಾಗಿ ಹೆಗ್ಗಡೆಯನ್ನೊಮ್ಮೆ ನಾನು ಪರೀಕ್ಷೆ ಮಾಡಿ ನೋಡಬೇಕಾಗಿದೆ. ಮಾರುವೇಷದಿಂದ ಹೋಗ್ತೇನೆ.
ಪರಮ.